ಇನ್ನು ಕನ್ನಡದ ಖ್ಯಾತ ಹಿರಿಯ ನಟರಾಗಿರುವಂಥ ಆ, ಉಮೇಶ್ ಅವರ ಬಗ್ಗೆ ಬಂದಿರೋ ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಇನ್ನು ನೆನಪು ಮಾತ್ರ ಅಂತ ಹೇಳ್ಬೋದು. ಹಾಗೆ ನಿಜಕ್ಕೂ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕನ್ನಡ ಚಿತ್ರರಂಗದಲ್ಲಿ ಇವರದೇ ಅಂತ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಸುಮಾರು ಆರುನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ಪಂತುಲು ಅವರ ಸಿನಿಮಾದ ನಿರ್ದೇಶನದಿಂದ ಆಯ್ಕೆಯಾಗಿ ಬಂದಂಥ ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಕೂಡ ಸಿನಿಮಾ ರಂಗದಲ್ಲಿ ಸೇವೆ ಸಲ್ಲಿಸಿಕೊಂಡು ಬಂದು ಇತ್ತೀಚೆಗೆ ಸೀರಿಯಲ್ಗಳಲ್ಲೂ ಕೂಡ ಆ, ಪಾತ್ರವನ್ನು ಕೂಡ ಮಾಡ್ಕೊಂಡು ಬರ್ತಿದ್ರು ಉಮೇಶ್ ಅವರು ನೋಡಿರ್ಬೋದು. ಆ, ನವೀನ್ ಆ, ಅವರ ಜೊತೆನೂ ಕೂಡ ಆ, ಮಾಡಿದ್ರು ಇತ್ತೀಚೆಗೆ. ನವೀನ್ ಅವ್ರ ಮತ್ತು ಅವ್ರ ಜೊತೆನೂ ಸಹ ಆ, ಭೂಮಿಗೆ ಬಂದ ಶಿವ ಎಂಬ ಸೀರಿಯಲ್ನಲ್ಲಿ, ಜೀ ಕನ್ನಡದಲ್ಲಿ ಬರ್ತಿದ್ದಂಥ ಸೀರಿಯಲ್ ಕೂಡ ಅವರು ಆ, ಭೂಮಿಗೆ ಬಂದ ಭಗವಂತ ಎಂಬ ಸೀರಿಯಲ್ ಕೂಡ ಪೋಷಕ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರು. ಆದರೆ ಸ್ಥಿತಿ ಸಂಪೂರ್ಣ ಗಂಭೀರವಾಗಿದೆ. I C ಯುನಲ್ಲಿ ಚಿಕಿತ್ಸೆ ಕೂಡ ಪಡೆಯುತ್ತಿದ್ದಾರೆ. ಒಂದು ರೀತಿ ಸಾವು ಬದುಕಿನ ಹೋರಾಟವನ್ನೇ ಕೂಡ ಮಾಡ್ತಿದ್ದಾರೆ. ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಉಮೇಶ್ ಅವರು ಏನಿಲ್ಲ ಅಂತ ಹೇಳಲಾಗಿದ್ರು. ಸದ್ಯ ಅವರ ಸ್ಥಿತಿ ತುಂಬಾನೇ ಗಂಭೀರವಾಗಿದೆ ಅಂತಲೂ ಕೂಡ ಹೇಳಲಾಗ್ತದೆ. ಸದ್ಯ ಅವರು ಮಾತನಾಡಲು ಕೂಡ ಸಾಧ್ಯವಾಗುತ್ತಿಲ್ಲ ಎಂಬುದು ಇಲ್ಲಿ ಕಣ್ಣೀರು ಹಾಕುವಂಥ ಸುದ್ದಿ. ಇನ್ನು ಈ ಬಗ್ಗೆ ಸುದ್ದಿ ತಿಳಿದಂಥ ಸಾಕಷ್ಟು ನಟ ನಟಿಯರು ಗಣ್ಯತೆ ಗಣ್ಯರು ಬಂದಿದೆ. ನಿನ್ನೆ ತಾನೇ ನ- ಯಜಮಾನ ಸಿನಿಮಾದ ನಾಯಕ ಆದಂಥ ಶಶಿಕುಮಾರ್ ಅವರು ಕೂಡ ಬಂದು ಭೇಟಿಯನ್ನು ಕೂಡ ಕೊಟ್ಟು ಅವರ ಕೈಲಾದಂಥ ಸೇವೆಯನ್ನು ಕೂಡ ಮಾಡಿ ಹೋಗಿದ್ದಾರೆ ಎಂಬ ಮಾಹಿತಿ ಬರ್ತಾರೆ.